ಮಹಿಳಾ ಸುರಕ್ಷತೆ ಇಲ್ಲ ಅನ್ನೋದು ನೊಂದವರ ನೋವ ನೋಯದವರತ್ತ ಬಲ್ಲರು ಅನ್ನೋ ಹಾಗೆ ನೀವು ಅರ್ಥ ಮಾಡಿಕೊಂಡ್ರಿ. ಕಾನೂನು ರೀತಿಯಿಂದ ಅನೇಕ ಪರಿಣಾಮಕಾರಿ ಮಾರ್ಗಗಳನ್ನು ಸರ್ಕಾರ ಆಗಾಗ ಸೂಚಿಸ್ತಾ ಇರ್ತದೆ. ಕೊನೆಗೆ ಮಿಕ್ಕಿ ಏನು ಹೇಳ್ತಾರೆ ಅಂದ್ರೆ, ನೀವು ಕರಾಟೆ ಕಲೀರಿ, ಫೈಟ್ ಮಾಡಿರಿ, ಚಾಕು ಇಟ್ಕೊಂಡು ಓಡಾಡ್ರಿ, ಕೈಯಲ್ಲಿ ಖಾರಪುಡಿ ಇಟ್ಕೊಂಡು ಓಡಾಡ್ರಿ, ಇಂಥವೆಲ್ಲ ಧಾರಾಳ ಪುಕ್ಕಟ ಸಲಹೆಗಳು ಜನರಿಂದ ಸಿಗ್ತವೆ. ಸೊ ಈ ಕ್ಯಾಬನ್ನು ನೀವು ಈ ಕ್ಯಾಬನ್ನ ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ಗೋ ಪಿಂಕ್ ಕಾನ್ಸೆಪ್ಟ್ ಯಾವಾಗ ಮನಸ್ಸಿನಲ್ಲಿ ನಿಮಗೆ ಹುಟ್ಟಿತು? ಇದು ಹೇಳಿದ ಮೇಲೆ ನಾವು ಉಳಿದ ವಿಷಯನ ಮಾತಾಡೋಣ.
ಖಂಡಿತ ಸರ್. ಸೊ ನಾನು 2013ರಲ್ಲಿ ಲ್ಯಾಂಡ್ಮಾರ್ಕ್ ಅನ್ನೋ ಒಂದು ಎಜುಕೇಷನಲ್ಲಿದ್ದೆ. ಆ ಎಜುಕೇಷನಲ್ಲಿ self expression and leadership program ಅಂತ ಬರುತ್ತೆ. ಸೊ ಆ ಪ್ರೋಗ್ರಾಮಲ್ಲಿ ನಾವೊಂದು ವೆಲ್ತನ್ನು ಏನನ್ನು ಎಕ್ಸ್ಪೆಕ್ಟ್ ಮಾಡದೆ ಕಮ್ಯುನಿಟಿಗೆ ಏನಾದರೂ ಒಂದು ಪ್ರಾಜೆಕ್ಟ್ ಮಾಡಿ ಕೊಡಬೇಕಾಗಿತ್ತು. ಸೊ ಆವಾಗ ಸುಮಾರು ನಮ್ಮ ಕೋಚ್ ಹೇಳೋ ಪ್ರಕಾರ ಒಂದು 7-8 ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ಳೋಕ್ಕೆ ಒಂದು ಆದ್ಯತೆ ಇರುತ್ತೆ ನಮಗೆ. ಅದರಲ್ಲಿ ನಾನು ಆಯುರ್ವೇದ ತೊಗೊಂಡೆ. ಒಂದು ಈ ನಿರ್ಭಯ ಕೇಸ್ದು ನನ್ನ ಮನಸ್ಸಲ್ಲಿತ್ತು, ಏನಾದರೂ ಒಂದು ನಾವು ಕೊಡುಗೆ ಕೊಡಬೇಕು ಅಂತ ಅಂದ್ಬಿಟ್ಟು. ಸೊ ಅದರಲ್ಲಿ ನಾನೊಂದು ಡ್ರೈವಿಂಗ್ದೊಂದು ಆಪ್ಷನ್ ತೊಗೊಂಡೆ. ಇನ್ನು ಮಿಕ್ಕಿದ್ದು ಬೇರೆ ಬೇರೆ ಥರ ನಾನು ಒಂದು 5-6 ಪ್ರಾಜೆಕ್ಟ್ ಕೊಟ್ಟೆ. ಆವಾಗ ನನ್ನ ಕೋಚ್ ನನಗೆ ಸೆಲೆಕ್ಟ್ ಮಾಡಿದ್ದು, ಇದು ಗೋ ಪಿಂಕ್ ಅಂತ ಯಾಕೆ ಮಾಡಬೇಕಂತಿದ್ಯಾ ಅಂತ ಒಂದು ಪ್ರಶ್ನೆ ಕೇಳಿದರು. ನಿರ್ಭಯ ಕೇಸ್ ಆದಮೇಲೆ ಇವನ್ ನಾನು ಬೆಳೆದು ಬಂದ ವಾತಾವರಣ, ಆರ್ಥೋಡಾಕ್ಸ್ ಫ್ಯಾಮಿಲಿಯಿಂದ ಬಂದಿದ್ದು, ನಮ್ಮ ತಾಯಿ ನನಗೆ ಕಿಟಕಿ ಹಾಕೇ ಮಲ್ಕೋಬೇಕು ಅಂತ ಹೇಳ್ಕೊಟ್ಟಿದ್ದ ರೀತಿಗೂ ಇವತ್ತು ಸಮಾಜದಲ್ಲಿ ಈ ಥರ ಎಲ್ಲ ಆಗ್ತಾ ಇರೋದಕ್ಕೆ ನಾವು ಹೇಗೆ ಎದುರಿಸಿ ನಿಂತ್ಕೋಬೇಕು ಅನ್ನೋ ಒಂದು ಪ್ರಶ್ನೆ ನಂಗೆ ತುಂಬ ಕಾಡ್ತಾ ಇತ್ತು. ಒಳಗಡೆ ಭಯ ಇದ್ರೂ ಅದನ್ನು ಮಾಡಬೇಕು ಅನ್ನೋ ಒಂದು ಆಸಕ್ತಿ. ಹಾಗಾಗಿ ಇದನ್ನು ಮಾಡಿ ಕೊಟ್ಬಿಡೋದಲ್ವಾ, ಪ್ರಾಜೆಕ್ಟ್ ಅಲ್ವಾ ಅನ್ನೋ ಒಂದು ರೀತಿಯಲ್ಲಿ ನಾನು ಪ್ರಾಜೆಕ್ಟ್ ಮಾಡಿದರೆ ನನಗೆ ಬೆಂಬಲ ಸಿಕ್ಕೇ ಸಿಗುತ್ತೆ ಯಾರ್ದಾದರೂ. ಒಂದು ಪ್ರಾಜೆಕ್ಟ್ ಅಲ್ವಾ, ಸಮಾಜಕ್ಕೆ ನನ್ನ ಕಡೆಯಿಂದ ಏನಾದ್ರು ಒಂದು ಮಾಡಬೇಕು ಅನ್ನೋ ರೀತಿಯಲ್ಲಿ ಇದು ಗೋ ಪಿಂಕ್ ಅನ್ನೋ ಒಂದು ಹೆಸರು ಹುಟ್ಕೋತು ಆ ಟೈಮಲ್ಲಿ. ಅದನ್ನು ಆದಮೇಲೆ ಆ ಹೆಸರು ಹುಟ್ಕೊಂಡ್ಮೇಲೆ ಅದ್ರದ್ದು ಪ್ರಾಜೆಕ್ಟ್ದು ಏನೇನು ಬೇಕು, ಕ್ರೈಟೀರಿಯಾ ಯಾವ್ಯಾವ ಥರ ಇರಬೇಕು, ಯಾವ್ಯಾವ ಥರ ಟ್ರೈನಿಂಗ್ ಮಾಡಬೇಕು, ಏನೇನು ಇಂಪ್ಲಿಮೆಂಟ್ ಪಾರ್ಟ್ ಏನೇನು ಮಾಡಬೇಕು ಅನ್ನೋದು ಯಾವುದೂ ಆ ಟೈಮಲ್ಲಿ ನಿರ್ಧಾರ ಆಗಿದ್ದಲ್ಲ.
ಇಂಪ್ಲಿಮೆಂಟ್ ಪಾರ್ಟ್.
ಬಟ್ ಆ ಒಂದು ವೇಳೆಯಲ್ಲಿ ನನ್ನ ಕೋಚ್ ನನಗೆ ಹೇಳಿದಾಗ ಇದೊಂದು ಮಾಡಬೇಕು ಬೆಂಗಳೂರಿಗೆ.
ಅದು ಫಸ್ಟ್ ಮನಸ್ಸಿನಲ್ಲಿ, ನಿಮ್ಮ ಮನಸ್ಸಿನಲ್ಲೇ ಕನ್ಸೀವ್ ಆಗುತ್ತಾ, ಎಲ್ಲರ ಹರಿದಾಡ್ತಾ ಇತ್ತಾ?
ಏನಾದರೂ ಒಂದು ಮಾಡಬೇಕು ಅನ್ನೋದಿತ್ತು ಹೆಣ್ಮಕ್ಳಿಗೆ. ಆದರೆ ನಿರ್ಭಯಾ ಕೇಸ್ ನನಗೆ ತುಂಬ ಆಳವಾಗಿ ಮನಸ್ಸಿಗೆ ಇದಾಗಿತ್ತು, ನಾಟಿತ್ತು ಈ ವಿಷಯದಲ್ಲಿ. ಯಾಕಂತ ಹೇಳಿದ್ರೆ ಅವತ್ತು ಅದು ಎಲ್ಲರ ಮನೆಯಲ್ಲೂ ಅಯ್ಯೋ ಆಕೆಗೆ ಇದಾದಾಗ ಆ ಹುಡುಗರಿಗಾಗಲಿ ಕರೆಕ್ಟಾಗಿ ಶಿಕ್ಷೆ ಆಗಬೇಕು, ಅದು ಮನಸ್ಸಲ್ಲಿ ಒಂಥರ ತುಂಬ ಇದಾಗಿತ್ತು. ಸೊ ನನಗೂ ಕೂಡ ಎಲ್ಲೋ ಒಂದು ಕಡೆ ಇದಕ್ಕೆ ಯಾವ ರೀತಿ ನಾವು ಒಂದು ಫುಲ್ ಅಂತೂ ಕಂಪ್ಲೀಟಾಗಂತೂ ನಾವು ಮಾಡೋಕ್ಕಲ್ಲ, 1% what I can do from my side ಅನ್ನೋದು ನನಗೊಂದು ಪ್ರಶ್ನೆ ಕಾಡಿತ್ತು. ಹಾಗಾಗಿ ಮತ್ತು ನನಗೆ ಲಂಡನಲ್ಲಿ ಈ ಥರ ಎಲ್ಲ ವಿಮೆನ್ ಕ್ಯಾಬ್ ಇದೆ ಅನ್ನೋದು ನನಗೆ ಗೊತ್ತಿತ್ತು. ಇದನ್ನು ಯಾಕೆ ನಾವು ಇಂಪ್ಲಿಮೆಂಟ್ ಮಾಡಿ ಬ್ಯಾಂಗ್ಳೂರಿಗೆ ತರಬಾರ್ದು ಅನ್ನೋ ಒಂದು ಆಸೆ ಇತ್ತು ಅಷ್ಟೇ ಸರ್ ಆ ಟೈಮಲ್ಲಿ. ಹಾಗಾಗಿ ಅದನ್ನು ನಾನು ಅಲ್ಲೇ ನಿರ್ಧಾರ ಮಾಡಿದ್ದು ಗೋ ಪಿಂಕ್, ಥಿಂಕ್ ಪಿಂಕ್ ಅಥವಾ ಟ್ರಾವೆಲ್ ಪಿಂಕ್ ಅಂತ ಮೂರನ್ನು ಇದು ಮಾಡಿದ್ದು. ಬಟ್ ಫೈನಲ್ ನಾನು ತೊಗೊಂಡಿದ್ದು ಗೋ ಪಿಂಕ್ ಅಂತ. ಅಷ್ಟು ಅದು ಹೆಸರು ಬಂದಿದ್ದು ಅಲ್ಲ
ಅಲ್ಲಿ. ಅದನ್ನು ಇಂಪ್ಲಿಮೆಂಟ್ ಹೇಗೆ ಮಾಡಬೇಕಂತ ನೀವು ನಿರ್ಣಯ ಮಾಡಿದ್ರಿ?
ಇಂಪ್ಲಿಮೆಂಟ್ ಹೇಗೆ ಮಾಡಬೇಕು ಅಂತ ಹೇಳಿದರೆ, ಒಂದು ವಿಮೆನ್ ಎಂಪವರ್ಮೆಂಟ್ ಕಾನ್ಸೆಪ್ಟು, ಹೆಣ್ಣು ಮಕ್ಕಳಿಗೆ ಫಸ್ಟು ನಾವು ಸಪೋರ್ಟ್ ಮಾಡಬೇಕು. ಅದು ಎಲ್ಲಿಂದ ಶುರು ಮಾಡಬೇಕು, ಯಾವ ರೀತಿ ಹೆಣ್ಣು ಮಕ್ಕಳಿಗೆ ಶುರು ಮಾಡಬೇಕು ಅನ್ನೋದೊಂದು ನನ್ನ ಮನಸ್ಸಲ್ಲಿದ್ದೇನೆಂದರೆ, ಒಂದು ಪ್ರಾಜೆಕ್ಟ್ ಮಾಡಿ ಗವರ್ನಮೆಂಟಿಗೆ ಕೊಟ್ಬಿಡೋಣ.
ಯಾರು ಆರಂಭ ಮಾಡಬೇಕು?
ಸೊ ಅವ್ರು ಇನ್ನೇನೇನು ಎಕ್ಸ್ಟ್ರಾ ಕೇಳ್ತಾರೋ ಆ ಕೆಲಸಕ್ಕೆ ನಾನು ಬದ್ಧವಾಗಿ ನನ್ನ ಕಡೆಯಿಂದ ಏನೇನು ಬೇಕೋ ಅದನ್ನು ಸಂಪೂರ್ಣವಾಗಿ ಮಾಡಿ ನಾನು ಹ್ಯಾಂಡ್ ಓವರ್ ಮಾಡೋಣ ವಿಮೆನ್ ವೆಲ್ಫೇರ್ ಮಿನಿಸ್ಟ್ರಿಗೆ. ಮಾಡಿದ ಮೇಲೆ ಮುಖ್ಯವಾಗಿ ಅವ್ರು ಇನ್ನು ಯಾವ ರೀತಿ ತಗೊಂಡು ಹೋಗ್ತಾರೆ ಅದಕ್ಕೆ ನನ್ನ ಪಾಲು ಏನಿದೆಯೋ ಅಷ್ಟು ಸಪೋರ್ಟನ್ನು ನಾನು ಮಾಡೋಣ ಅನ್ನೋ ಒಂದು ನಿರ್ಧಾರ ನಾನು ಮಾಡಿದ್ದು. ಪ್ರಾಜೆಕ್ಟ್ ರೆಡಿ ಆಯಿತು. ವಿಧಾನಸೌಧಕ್ಕೆ ಹೋಗೋಕ್ಕೆ ಶುರು ಮಾಡಿದೆ ನಾನು ಕೂಡ. ಸುಮಾರು ಒಂದು 7-8 ಸತಿ ಅಟೆಂಪ್ಟ್ ಮಾಡಿದೆ.
ಯಾರು? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಿಗೆ.
ಹೌದು, ಅಲ್ಲಿಗೆ ಹೋದೆ. ನನ್ನ ಫೈಲ್ ತೆಗೆದು ನೋಡಿದ್ರು. ಓಕೆ, ಒಂದು ಲೆಟರ್ ಟೈಪ್ ಆಯಿತು. ಈಕೆ ಈ ಥರ ಮಾಡಬೇಕು ಅಂತ ಇದ್ದಾರೆ, ಈಕೆಗೆ ಏನೇನು ಅನುಕೂಲ ಬೇಕೋ ಯಾರಾದರೂ ಮಾಡಿಕೊಡಿ ಅನ್ನೋ ರೀತಿಯಲ್ಲಿ.
ಯಾರು ಮಾಡಿಕೊಡ್ಬೇಕು?
ಯಾರು ಅಂತ ನನಗೂ ಗೊತ್ತಿಲ್ಲ ಸರ್. ಆ ಥರ ಪತ್ರ ಒಂದು ರೆಡಿ ಆಯಿತು. ಈಕೆ ಎಲ್ಲೆಲ್ಲಿಗೆ ಹೋಗಿ ಏನೇನಾದ್ರು ಇದು ಒಂದು ಸಮಾಜಕ್ಕೊಂದು ಒಳ್ಳೇದಾಗೋ ರೀತಿಯಲ್ಲಿ ಇದನ್ನು ಮಾಡಬೇಕು ಅಂತ ಇದ್ದಾರೆ, ಇದು ಎಲ್ಲೆಲ್ಲಿ ಪತ್ರವನ್ನು ತಗೊಂಡು ಹೋಗ್ತಾರೋ ಅಲ್ಲಿ ನೀವು ಯಾರ ಹತ್ರ ಹೆಲ್ಪ್ ತಗೋತೀರೋ ಈ ಪತ್ರವನ್ನು ತೋರಿಸಿ, ಸೊ ನಿಮಗೆ ಸಪೋರ್ಟ್ ಸಿಗುತ್ತೆ.
ಅಂಗವಿಕಲರಿಗೆ ಒಂದು ಪತ್ರ ಕೊಡ್ತಾರಲ್ಲ, ಅಂಗವಿಕಲರು ಬಂದಿದ್ದಾರೆ, ಇವ್ರಿಗೇನಾದ್ರು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅಂದಂಗೆ ಧೋರಣೆ ಅಷ್ಟೇ ಇತ್ತು ಅದ್ರದ್ದು.
ಅಷ್ಟೇ ಸರ್, ಅಷ್ಟೇ ಅಷ್ಟೇ. ಹೌದು, ಅದಷ್ಟೇ ಸರ್. ಅದು ಒಂದು ನಾನು ಒಂದು ಕಡೆ ಮಾತ್ರ ಅದು ಪ್ರಯೋಗ ಮಾಡಿದ್ದು.
ಹ್ಞೂ ಹ್ಞೂ
ಆಮೇಲೆ ನನಗನ್ಸಿದ್ದು, ನಾನು ಅಂದ್ಕೊಂಡಿರೋ ರೀತಿ ಅಲ್ಲ ಸಮಾಜ, ಇದನ್ನು ಏನು ಮಾಡಬೇಕು ನೆಕ್ಸ್ಟು, ಅದನ್ನು ಕೂತು ನಿರ್ಧಾರ ನಾವೇ ಮಾಡಬೇಕು ಅನ್ನೋ ರೀತಿಯಲ್ಲಿ ಒಂದು 15 ದಿನ ಅಂತೂ ಹೋದೆ ಸರ್. 15 ದಿನ ನಂಗೆ ಒಂದೆರಡು ದಿನ ಮಾತ್ರ ನಾನು ನೋಡೋಕ್ಕಾಗಿದ್ದು, ವಿಮೆನ್ ವೆಲ್ಫೇರ್ ಮಿನಿಸ್ಟರ್ನ ನೋಡೋಕ್ಕಾಗಿದ್ದಷ್ಟೇ. ಅದರಲ್ಲಿ ಆ ಪತ್ರ ಸಿಕ್ತು. ಆಮೇಲೆ ಅದು ನನಗೆ ಅಂತ್ಯ. ನಾನು ವಾಪಸ್ ಬಂದೆ ಸರ್. ವಾಪಸ್ ಬಂದ ಮೇಲೆ ನನ್ನ ಲೀಡರ್ ನನಗೆ ಹೇಳಿದರು, ನಾನು ಮೇನ್ ರೋಡಲ್ಲಿ ನಿಂತ್ಕೊಂಡಿದ್ದೆ. ನನ್ನ ಸರ್ 2013ರಲ್ಲಿ ನನ್ನ ಪ್ರಾಜೆಕ್ಟ್ ಶುರುವಾಗಿದ್ದು, 15 Jan, 15 Jan.
ಯಾವ ಇಸ್ವಿಯಲ್ಲಿ ಅದು? 15ರಲ್ಲಿ. ಹ್ಞೂ
So new year time ಎಕ್ಸಾಕ್ಟಾಗಿ. ಆಮೇಲೆ ನಾನು ನಂದು ಹೆಂಗಿರು SCLP ಕೊನೆ ಕೊನೆ ಹಂತ ಅದು.
ನಿಂತ್ಕೊಂಡು ಮಾತಾಡಿದೆ, ಈ ಥರ ಆಯಿತು ಇವತ್ತಿನ ಎಕ್ಸ್ಪೀರಿಯನ್ಸ್. ಎವ್ರಿ ಡೇ ನಾವು ಕೋಚ್ ಕಾಲ್ ಇರುತ್ತಲ್ಲ, I need to update him.
To report.
ಈ ಥರ ಆಯಿತು ಸರ್ ಅಂತ ಹೇಳಿದೆ. So what is next for you ಅಂತ ಹೇಳಿದರು. I don't have anything idea on this sir, what to do tell me ಅಂತ ಹೇಳಿದೆ. Why can't you take it up ಅಂತಂದರು. ನನಗೆ ಒಂದು ಸತಿ ಟ್ರಿಗರ್ ಆಯಿತು sir.
Who was your coach?
Anantharamakrishna ಅಂತ And Srikanth ಅಂತ.
Anantha Ramakrishna.
And my husband is also a coach, but he is not my coach in that program. So ನನಗೆ ಟ್ರಿಗರ್ ಆಯಿತು. Then I was thinking that it is a US call. He was in US on that time. ನನಗೆ ನಾನೊಂದು ಆರ್ಥೋಡಾಕ್ಸ್ ಫ್ಯಾಮಿಲಿಯಲ್ಲಿ ಬೆಳೆದಿರೋವಂಥ ಹುಡುಗಿ, ನನಗೆ ಪೊಲೀಸ್ ಮುಂದೆ ನಿಂತ್ಕೊಂಡು ಮಾತಾಡೋಷ್ಟು ಧೈರ್ಯ ಇಲ್ಲ. ನಾನು ಬೆಳೆದು ಬಂದಿರೋ ಪರಿಸರ ಆ ಥರ, ಸಂಪೂರ್ಣವಾಗಿ ಆ ಥರ ಸರ್, ಎಕ್ಸ್ಪೋಜರೇ ಇಲ್ಲ. ಪೂಜೆ ಪುನಸ್ಕಾರ, ನನ್ನ ವಿದ್ಯೆ, ನಂದಿಷ್ಟೇ ನನ್ನ ಕೆಲಸ, ಮನೇಲಿ ಏನಾರು ಇದ್ದರೆ ಅಷ್ಟು ಬಿಟ್ಟರೆ ಹೊರಗಡೆ ಎಕ್ಸ್ಪೋಜರೇ ಇಲ್ಲ ನನಗೆ. ಅಂಥದ್ರಲ್ಲಿ ನಾನು ಈ ಪ್ರೋಗ್ರಾಮಲ್ಲಿದ್ದೀನಿ, ಈ ಪ್ರೋಗ್ರಾಮಲ್ಲಿ ನಾನು ಮಾಡಬೇಕು ಅಂತ ಇದ್ದೀನಿ. ನಾಳೆ ಫಸ್ಟ್ ಥಾಟ್ ಬಂದಿದ್ದು, ನಾಳೆ ಏನಾದರೂ ಆದರೆ ನಾನು ಫಸ್ಟ್ ಹೋಗಿ ನಿಂತ್ಕೋಬೇಕಾಗಿರೋದು ಅಧಿಕಾರಿಗಳ ಮುಂದೆ,
ಕೋರ್ಟ್ನಲ್ಲಿ, ಕೇಸ್ನಲ್ಲಿ.
ನಾನು ಹೇಗೆ ಫೇಸ್ ಮಾಡ್ತೀನಿ? It's already imagine world. ನಾನು ಸಂಪೂರ್ಣ ಹೋಗ್ಬಿಟ್ಟಿದ್ದೀನಿ, there is no ಇದು ಲಿಮಿಟ್, ಕಂಪ್ಲೀಟಾಗಿ ಫುಲ್ ಎಂಡ್ ತನಕ. ಇದು ನನ್ನ ಕೈಲಿ ಆಗದಿರೋದು. So what is coming for me ಅಂತ he asked me that question. So I said that this is what it is. Hold on, can you take it all the concerns, can you remove all the concerns? ಏನೇನು ಬರ್ತಾ ಇದೆ ನಿನ್ನ ಮನಸ್ಸಲ್ಲಿ ಅದನ್ನೆಲ್ಲ ಹೊರಗಡೆ ಹಾಕಿ.
Hurdles.
Hurdles, fear, what is it exactly? Yeah, it's a fear for me. I am not able to do it and I am not that person. I am not able to stand in ಅಷ್ಟು ದೊಡ್ಡ ಅಧಿಕಾರಿಗಳ ಮುಂದೆ ನಂಗೆ ನಿಲ್ಲಕ್ಕೆ ಆಗೋದೇ ಇಲ್ಲ.
to ಅದನ್ನು.
ನಾನು ಅಂಥ ಹುಡುಗಿನೇ ಅಲ್ಲ. And I don't want to do that. Can you think once ಅಂತಂದರು. Then I was thinking that ನನ್ನ ತಲೆಯಲ್ಲಿ ಬರೀ ಹರ್ಡಲ್ಸೇ ಕಾಣ್ತಾ ಇದೆ ಸರ್, ನನಗೆ ಯಾವುದೋ ಒಳ್ಳೆ ಮಾರ್ಗ ಏನೂ ಕಾಣ್ತಾ ಇಲ್ಲ, ಡೇಂಜರಸ್.
ಹೌದು, ಡೇಂಜರಸ್ ಅಂತ ಅನ್ನಿಸ್ತಾ ಇದೆ.
ಆ್ಯಂಡ್ ಇದನ್ನೆಲ್ಲ ಮಾಡೋಕ್ಕೆ ನನ್ನ ಹತ್ರ ದುಡ್ಡು ಬೇಕು. ಫಸ್ಟ್ ಆಫ್ ಆಲ್ ನನ್ನ ಹತ್ರ ಅದಿಲ್ಲ. ನಾನು ಮಾಡಬೇಕು ಅಂದರೆ ನನಗೆ ಲಾಟ್ ಆಫ್ ಇದು ಬೇಕು ಆ್ಯಂಡ್ ಎಕ್ಸ್ಪೋಜರ್ ಇಲ್ಲ ನಂಗೆ ಅದ್ರ ಬಗ್ಗೆ ಏನು ಮಾಡಬೇಕು ಅಂತ. ನನಗೆ ಕಾಣ್ತಾ ಇರೋದು ನಾಳೆ ಏನಾರ ಆದರೆ ನಾನು ಹೆಂಗೆ ನಿಂತ್ಕೊಂಡು ಎದುರಿಸ್ತೀನಿ ಅನ್ನೋದು ಒಂದೇ ಪ್ರಶ್ನೆ ಸರ್, ನನಗಿನ್ನೇನು ಗೊತ್ತಾಗ್ತಾ ಇಲ್ಲ. Then he coached me a lot and he has given me a time, 24 hours. Think and tell me. You need to write everything. ನಿನ್ನ ಫಿಯರ್ ಏನು, ನಿನ್ನ ಕನ್ಸರ್ನ್ಸ್ ಏನು, why you are stopping by yourself, what is coming from all the thing, challenges.
All the threats, all the threats, challenges.
ನಾನು ಎಲ್ಲ ಬರೆದೆ ಸರ್. Then 24 hours ಆಯಿತು. Then I went to the call. Then he said, so whatever you have written, you have written, what is next for you ಅಂತ ಕೇಳಿದರು. Again that question came up.
ಆಯಿತು ಸರ್, ನಾನು ತಗೋತೀನಿ.
You decided?
Decided, S, ನಾನು ತಗೋತೀನಿ ಸರ್, ತಗೋತೀನಿ, ಪ್ರಾಜೆಕ್ಟ್ನ ತಗೋತೀನಿ, ನಾನೇ ತಗೋತೀನಿ ಅಂತ. ಸೊ ನಾನು ತಗೋತೀನಿ ಅಂತ ಹೇಳಿದೆ, ಬಟ್ ನಂಗೆ ಹೆಂಗೆ ಮಾಡೋದು ಅಂತ ಗೊತ್ತಿಲ್ಲ. I said that yes, I am going to do it ಅಂತ.
ಯಾ, ಪ್ರಾಜೆಕ್ಟ್ ಬೇಕಲ್ಲ.
ಹೌದು. So that is where I decided I am the right person is going to do this ಅಂತ. I decided.
ಹೆಂಗೆ ಎಕ್ಸಿಕ್ಯೂಟ್ ಮಾಡಿದ್ರಿ?
ಸರ್, ಎಕ್ಸಿಕ್ಯೂಟ್ ಮಾಡೋದು ಅಂದರೆ first I thought women empowerment ಅಂತ ಹೇಳ್ತೀವಿ ಎಲ್ಲ ಹೆಣ್ಮಕ್ಳು, ಮತ್ತು ಅದೊಂದು ಇದು ಕೂಡ ಇದೆ, ಹೆಣ್ಮಕ್ಳೆಲ್ಲ ಒಂದೇ ಕಡೆ ಸೇರಿದರೆ ಯಾವುದೂ ಸರಿ ಹೋಗಲ್ಲ ಅನ್ನೋದು, ಯಾರಿಗೂ ಒಬ್ರಿಗೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ ಹಲವಾರು. ನನಗೆ ಒಂದು ತಲೆಯಲ್ಲಿ ಬಂದಿದ್ದು, ಫಸ್ಟ್ ಅದು ನನ್ನ ಮನೆಯಿಂದ ಶುರುವಾಗಲಿ, ಹೊರಗಡೆಯಿಂದ ಅಲ್ಲ, ನನ್ನ ಮನೆಯಿಂದ ಶುರುವಾಗಲಿ. ನಾವು ನಿಂತ್ಕೊಂಡು ಸಮಾಜಕ್ಕೆ ಏನು ಮಾಡ್ಬೋದು ಅಂತ ಹೇಳಿ ಹೊರಗಡೆಯವ್ರನ್ನ ತಗೊಳ್ಳೋದಕ್ಕಿಂತ ಫಸ್ಟ್ ನನ್ನ ಮನೆಯಿಂದ ಶುರು ಆದರೆ ನಾವು ಎಷ್ಟು ಒಗ್ಗಟ್ಟಲ್ಲಿದ್ದೀವಿ ಅನ್ನೋದು ನಾವು ಫಸ್ಟ್ ನೋಡೋಣ, ನಮ್ಮ ಬುನಾದಿ ಹತ್ರ ಹೋಗೋಣ, ಆಮೇಲೆ ಬೇರೆಯವ್ರದನ್ನ ನೋಡೋಣ ಅನ್ನೋದು. So anyway, new year time, ಮನೇಲಿ ಫ್ಯಾಮಿಲಿ ಗೆಟ್ ಟುಗೆದರ್ ಇತ್ತು. ನಾನು ಓಪನ್ಲಿ ಶೇರ್ ಮಾಡಿದೆ, sir, this is what I am thinking, ನೀವು ಯಾರಾದರೂ ಬಂದು ನನ್ನ ಜೊತೆ ಕೈ ಜೋಡಿಸೋಂಗಿದ್ರೆ ಎಸ್, welcome to you ಅಂತ. So two persons came. One is my cousin Kalyani Mohan, another one is Sunila Suresh.
ನಿಮ್ಮ ರಿಲೇಟಿವ್ಸ್ ಅವರು?
ನನ್ನ ರಿಲೇಟಿವ್ಸ್ ಇಬ್ಬರು. ಸೊ ಅವರಿಬ್ಬರು ಬಂದರು. Yes, we are going to be in this project, ಸೇರಿ ಮಾಡೋಣ ಅಂತೇಳಿ. So that is why we decided, we did all the partnership deed and everything, and ಕೆಲಸ ಶುರು ಮಾಡಬೇಕು. ಸೊ ಎಕ್ಸಿಕ್ಯೂಟ್ ಮಾಡಬೇಕು ಇವಾಗ. ಎಕ್ಸಿಕ್ಯೂಟ್ ಮಾಡೋ ಅಷ್ಟರಲ್ಲಿ first we thought that let's buy a vehicle and ಡ್ರೈವರ್ಸ್ನ ಹೇಗೆ ನೋಡೋಣ ಅಂತ ಅಂದ್ಬಿಟ್ಟು we advertised in the paper.
vehicle
News ಪೇಪರ್ಲೆಲ್ಲ ನಾವು ಅಡ್ವರ್ಟೈಸ್ನ ಮಾಡೋಕ್ಕೆ ಕೊಟ್ವಿ, ನ್ಯೂಸ್ ಪೇಪರಲ್ಲಿ ಕೊಟ್ವಿ.
ಸೋಷಿಯಲ್ ಮೀಡಿಯಾ.
ಇನ್ಸ್ಟಾಗ್ರಾಮು ಅಷ್ಟಿರಲಿಲ್ಲ ಆಗ. ಫೇಸ್ಬುಕ್ಕು 2015 ಫೇಸ್ಬುಕ್ಕು, ಅದು ಬಿಟ್ಟರೆ ಯೂಟ್ಯೂಬು, ಇಷ್ಟೇ ಎರಡೇ ಇದ್ದು. ಸೊ ಸಾಧ್ಯವಾದಷ್ಟು ರೀತಿಯಲ್ಲಿ ಮೆಸೇಜಸ್ಸು, ಫೋನ್ ನಂಬರ್ಸು, ಫೋನ್ ಕಾಲ್ಸು, ಆಮೇಲೆ ನ್ಯೂಸ್ ಪೇಪರು, ಹಲವಾರು ರೀತಿ ನಾವು ಇದನ್ನು ಮಾಡಿದ್ವಿ. ಇದನ್ನು ಮಾಡಿದಾಗ ನಮಗೆ ಗೊತ್ತಾಗಿದ್ದು ಏನಂದರೆ ಪರಿಸ್ಥಿತಿ, ಹೆಣ್ಣು ಮಕ್ಕಳು ಕಲ್ತಿರ್ತಾರೆ ಕಾರ್ನ, ಅದು ಅವ್ರ ಮನೆ ಕಾರ್ ಓಡಿಸೋದಕ್ಕೆ ಮಾತ್ರ.
ಹೌದು.
ಬಟ್ ಇಂಥ ಒಂದು ಸಿಚುಯೇಷನ್ ಬಂದಾಗ S, ಅವರಿಗೆ ಎಷ್ಟೊಂದು ಬ್ಯಾರಿಯರ್ಸ್ ಬರುತ್ತೆ.
As a taxi driver.
One, I am educated, how I can I drive? ನಾನು ಹೆಂಗೆ ಡ್ರೈವ್ ಮಾಡ್ಬೋದು? ನಾನು ಎಜುಕೇಟೆಡ್, ನಾನು ಡಬಲ್ ಡಿಗ್ರಿ ಮಾಡಿದ್ದೀನಿ, ನನ್ನ ಮನೇಲಿ ಕಾರಿದೆ, ನನಗೆ ಕೆಲಸ ಇಲ್ಲ, ಬಟ್ ನಾನು ಡ್ರೈವ್ ಮಾಡೋಕ್ಕಾಗಲ್ಲ. ಆ ಡ್ರೈವರ್ ಅನ್ನೋ ಶಬ್ದ ಅದು ತಗೊಳಕ್ಕೆ ಆಗಲ್ಲ, ಚಾಲಕಿ ಅಂತ ಹೇಳೋದೇ ಆಗಲ್ಲ, ಡೈಜೆಸ್ಟ್ ಆಗಲ್ಲ.
ಡೈಜೆಸ್ಟ್ ಆಗಲ್ಲ.
ಎರಡನೇದು ಲೈಕ್ ಮನೆಯಲ್ಲಿ ಒಪ್ಪಲ್ಲ. ಫಸ್ಟ್ ಕ್ವೆಶನ್ನು, ನೀನು ಹೋಗಿ ಡ್ರೈವ್ ಮಾಡ್ತಿದ್ಯಾ ಅಂದರೆ, ಮತ್ತು ಮೆನ್ ಡಾಮಿನೇಟೆಡ್, ಹುಡುಗಿ ರೋಡಿಗೆ ಬಂದರೆ ಮುಗೀತು ಅನ್ನೋ ಥರ ಆ ಒಂದು ಟಾಕು ಇದೆ. ಈ ಥರ ಎಲ್ಲ ಇದ್ದಾಗ ಯಾರೂ ಬರಲಿಲ್ಲ ಸರ್, ಯಾರೂ ಬರಲಿಲ್ಲ. ಸೊ ಫೈನಲಿ ಒಬ್ಬರು ಕಲ್ಯಾಣಿ ಕೃಷ್ಣ ಅಂತೇಳಿ ನನಗೆ ಕಾಲ್ ಮಾಡಿದರು. She is around ಆಗ 52 years. She called me, she is senior.
O, senior.
She senior, so she called me and she said, madam, openings ಇದೆ ಅಂತ ಗೊತ್ತಾಯಿತು, ಯಾವ ರೀತಿ ಏನು ಅಂತ. Then I said, this is what it is madam, so ನೀವು ಬನ್ನಿ ಆಫೀಸಲ್ಲಿ, ನಾನು ಹೇಳ್ತೀನಿ, ಈ ಥರ ಪ್ರಾಜೆಕ್ಟ್ ಒಂದು ಮಾಡ್ತಾ ಇದ್ದೀವಿ, ನೀವು ನಮ್ಮ ಜೊತೆ ನಿಂತ್ಕೊಳ್ಳೋಂಗಿದ್ರೆ ಸೀನಿಯರು, ಸೊ ನಾನು ನಿಮಗೆ ಏನು ಪೋಸ್ಟ್ ಕೊಡಬೇಕು ಅದು ಕೊಡ್ತೀವಿ, ನೀವು ನಮ್ಮ ಜೊತೆ ಇರಬೇಕು. She said yes. ಆವತ್ತಿಂದ ಇವತ್ತುವರೆಗೂ ಅವ್ರು ನಮ್ಮ ಜೊತೆನೇ ಇದ್ದಾರೆ.
ಹ್ಞೂ
ಅವ್ರು ಹೇಳಿದ್ರು, ಎಸ್ ಮೇಡಮ್, ನಾನು ಡ್ರೈವ್ ಮಾಡ್ತೀನಿ, ಮತ್ತು ಇಲ್ಲಿ ಬರೋ ಹೆಣ್ಮಕ್ಳಿಗೆ ನಾನೇ ಇನ್ಸ್ಟ್ರಕ್ಟರಾಗಿ ನಿಂತ್ಕೋತೀನಿ ಅಂತ ಅವರು ಹೇಳಿದರು.
ಹಾಂ
ಇದು ಎಲ್ಲದಕ್ಕಿಂತ ಮುಂಚೆ ಫಸ್ಟ್ ಆಫ್ ಆಲ್ ನನಗೆ ಕಾರ್ ಬರಲ್ಲ ಸರ್.
ನಿಮಗೆ ಡ್ರೈವಿಂಗ್ ಬರ್ತಿರ್ಲಿಲ್ಲ?
ನನಗೆ ಡ್ರೈವಿಂಗ್ ಬರಲ್ಲ, ನನಗೆ ಬರ್ತಾ ಇದ್ದೆ ಟೂ ವೀಲರ್.
ಹ್ಞೂ
ಫಸ್ಟ್ ನಾನು ಕಲಿಬೇಕು, ಅದರಲ್ಲಿ ಏನೇನು ಸಮಸ್ಯೆ ಬರುತ್ತೆ ಅನ್ನೋದನ್ನು ಫಸ್ಟ್ ನಾನು ತಿಳ್ಕೊಂಡ್ರೆ ನಾನು ಬೇರೆಯವ್ರಿಗೆ ಟ್ರೈನ್ ಮಾಡ್ಬೋದು ಅಂತ ಹೇಳಿ ಫಸ್ಟ್ ನಾನೇ ಕ್ಲಾಸಿಗೆ ಸೇರಿದೆ. ನಾನೇ ಕ್ಲಾಸಿಗೆ ಸೇರಿ ಒಂದು 20 ದಿನ ಆದಮೇಲೆ ನನ್ನ ಮನೆ ಕಾರ್ನ ನಾನೇ ಡ್ರೈವ್ ಮಾಡೋಕ್ಕೆ ಶುರು ಮಾಡಿದೆ. ನಂಗೆ ಡ್ರೈವ್ ಮಾಡಿದಾಗಲೇ ಗೊತ್ತಾಗಿದ್ದು ಏನೇನು ಬರುತ್ತೆ ಸಮಸ್ಯೆಗಳು ಒಂದು ಕಡೆ, ಇನ್ನೊಂದು ಕಡೆ ಫ್ಯಾಮಿಲಿ ಪರ್ಸನ್ ಆಗಿ ಇದನ್ನು ಇಂಟರ್ವ್ಯೂಗೆ ಬಂದು ಅಟೆಂಡ್ ಮಾಡೋರಿಗೆ ಅವ್ರಿಗೆ ಏನೇನು ಸಮಸ್ಯೆ ಬರ್ಬೋದು, ಫ್ಯಾಮಿಲಿ ಹೇಗೆ ಮ್ಯಾನೇಜ್ ಮಾಡ್ತಾರೆ, ಟ್ಯಾಕ್ಸಿ ಡ್ರೈವರ್ ಆದಾಗ ಮಕ್ಕಳನ್ನ ಹೇಗೆ ಜೋಪಾನ ಮಾಡ್ತಾರೆ, ಅವ್ರು ಆ ಟೈಮಲ್ಲಿ ಡ್ರೈವ್ ಮಾಡ್ಬೇಕಾದ್ರೆ ಮನೇಲಿ ಯಾರು ಮಕ್ಕಳನ್ನ ಜೋಪಾನ ಮಾಡ್ತಾರೆ, ಮತ್ತು ಒಂದು ಹೆಣ್ಮಗುಗೆ ರಕ್ಷಣೆ ಅಂತ ಬೇಕಾದಾಗ ನೈಟಿಗೆ ಅದು ಪ್ರಿಫರಬಲಿ ಕೇಳ್ತಾರೆ.
ಟ್ಯಾಕ್ಸಿ ಡ್ರೈವರ್ ಆಗಿ ಹೋಗ್ತಾನೆ. ಹ್ಞೂ ಹ್ಞೂ
ಡೇ ಟೈಮಲ್ಲಿ ಆಟೋ ಆದರೂ ಸರಿ ನಾನು ಹೋಗ್ತೀನಿ ಅಂತಾರೆ ಧೈರ್ಯವಾಗಿ. ಬಟ್ ಆದರೆ ನೈಟ್ ಟೈಮಿಗೆ ಅಂತ ಬೇಕಾದಾಗ ಅದು ಕೂಡ ಕ್ವೆಶನ್ ಮಾರ್ಕ್, ಒಂದು ಹೆಣ್ಣು ನೈಟಲ್ಲಿ ಕೂಡ ಡ್ರೈವ್ ಮಾಡ್ಬೋದಾ ಅನ್ನೋ ಒಂದು ಪ್ರಶ್ನೆ ಮತ್ತೆ. ಸೊ ಇದೆಲ್ಲ ಇದ್ದಾಗ ನಾನು ಆ ಕಡೆಯಿಂದನೂ ಯೋಚನೆ ಮಾಡೋಕ್ಕೆ ಶುರು ಮಾಡಿದೆ, ಹೇಗೆ ಇವ್ರನ್ನೆಲ್ಲ ಇದು ಮಾಡೋದು, ಎಂಥ ಹುಡುಗಿಯರನ್ನ ನಾನು ಟ್ರೈನ್ ಮಾಡಬೇಕು, ಯಾವ ರೀತಿ ಸಮಸ್ಯೆಗಳು ಬರುತ್ತೆ, ಆ್ಯಂಡ್ ನಮ್ಮ RTO rules ಏನಿದೆ, ಅದರಲ್ಲಿ ಏನೇನು ಚಾಲೆಂಜಸ್ ಬರುತ್ತೆ ನನಗೆ, ನಾನು ಅದನ್ನೆಲ್ಲ ಹೇಗೆ ಎದುರಿಸ್ಬೇಕು, ಇದೆಲ್ಲ ಪ್ರಶ್ನೆಗಳು ಸರ್ ಒಂಥರ ನಿಗೂಢ.
ಹ್ಞೂ ಹ್ಞೂ ಹ್ಞೂ
ಒಂದು ಸಮಸ್ಯೆನ ಓಪನ್ ಮಾಡಿ ಕ್ಲೋಸ್ ಮಾಡೋಷ್ಟರಲ್ಲಿ ಇನ್ನೊಂದು ಸಮಸ್ಯೆ,
ಹ್ಞೂ
ಇದಕ್ಕೆ ಯಾವುದೂ ಪೂರಕವಾಗಿ ಉತ್ತರವೇ ಇಲ್ಲ.
ಹ್ಞೂ
ಕರೆಕ್ಟಾಗಿದೆಯಪ್ಪ, ಇಲ್ಲಿಗೆ ನಿಲ್ತು, ಇನ್ಮೇಲೆ ಮುಂದಕ್ಕೆ ಸರಾಗವಾಗಿ ನಡ್ಕೊಂಡು ಹೋಗುತ್ತೆ
ಇದು ಸಾಲ್ವ್ ಆಗುವಂಥದ್ದಂತ ಅನ್ನಿಸ್ಲಿಲ್ಲ.
ಖಂಡಿತ ಅನ್ನಿಸ್ಲಿಲ್ಲ. ಸೊ ಅದರಲ್ಲಿ ಇಬ್ಬರು ಡ್ರೈವರ್ಸ್ ಬಂದರು, ನಾನು ಒಬ್ಬಳು ಸೇರಿಕೊಂಡೆ ಮೂರನೇ ಅವಳಾಗಿ.
3 ಜನ ಆದ್ರಿ.
ಸೊ ಸ್ಕೂಲ್ಸಿಗೆ ಕೊಡೋಕ್ಕೆ ಶುರು ಮಾಡಿದ್ವಿ. ನಾನು ಹೇಳಿದ್ದು ಫಸ್ಟ್ ಇದನ್ನು ಆಟಿಸಮ್ ಕಿಡ್ಸಿಗೆ ಕೊಡಬೇಕು ಅಂತ ನಾವು ಆಲ್ರೆಡಿ ಪ್ಲ್ಯಾನ್ ಮಾಡಿದ್ವಿ.
ಹ್ಞೂ
ಅಂದರೆ ಒಂದು 20 ವರ್ಷದ ಮೇಲಿರೋ ಹೆಣ್ಣು ಮಕ್ಕಳು, ಅವರು ಬುದ್ಧಿ ಇದಾಗಿರುತ್ತೆ ಅಂಥ ಹೆಣ್ಣು ಮಕ್ಕಳಿಗೆ ಅವ್ರಿಗೆ ಕೂಡ ಫಿಸಿಕಲಿ ಅವ್ರಿಗೆ ಡೈಲಿ ಆ್ಯಕ್ಟಿವಿಟೀಸಲ್ಲಿದ್ದರೆ ಅವ್ರ ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ. ಒಂದು ತುಂಬ ಪೇರೆಂಟ್ಸ್ ನಮಗೆ ಕಾಲ್ ಮಾಡಿದರು, ಮೇಡಮ್ ಈ ಥರ ಸೇಫ್ಟಿ ಏನಾದ್ರು ಕೊಡೋಕ್ಕಾಗುತ್ತಾ ಅಂತ. ಸೊ ನಾವು ಆಯ್ಕೆ ಮಾಡ್ಕೊಂಡಿದ್ದು ಅದನ್ನೇ ಫಸ್ಟು. ಸ್ಕೂಲ್ಗಳಲ್ಲಿ ನಮಗೆ ಬೇಗನೆ ಸಿಕ್ತು, ಬಟ್ ನಮ್ಮ ಸ್ಕೂಲ್ಗಿಂತ ಮುಂಚೆ ನಾವು ಆಟಿಸಮ್ ಕಿಡ್ಸಲ್ಲೇ ಕೊಡಬೇಕು, ಇಂಥ ಮಕ್ಕಳಿಗೆ ನಾವು ಎಂಗೇಜ್ ಆಗಿ ಇಟ್ಕೋಬೇಕು ನಮ್ಮ ವೆಹಿಕಲ್ಸ್ನ ಅಂತೇಳಿ ನಾವು ಇಂಥ ಮಕ್ಕಳಿಗೆ ನಾವು ಕೊಡೋಕ್ಕೆ ಶುರು ಮಾಡಿದ್ವಿ.
ಹ್ಞೂ
ಸೊ ಫಸ್ಟ್ ಆಟಿಸಮ್ ಕಿಡ್ಸು, ಆಮೇಲೆ ಸ್ಕೂಲ್ ಕಿಡ್ಸು. ಅದರಲ್ಲಿ ಆಟಿಸಮ್ ಕಿಡ್ಸಲ್ಲಿ ನಮ್ಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂತು.
ಹ್ಞೂ
ಒಂದು 15ರಿಂದ 20 ಹೆಣ್ಮಕ್ಳಿಗೆ ನಾವು ಸರ್ವಿಸ್ನ ಕೊಡೋಕ್ಕೆ ಶುರು ಮಾಡಿದ್ವಿ. ಅದು ಯಾವುದು ಎರಡೇ ಕಾರಲ್ಲಿ, ಮತ್ತು ಅದ್ರ ಜೊತೆಗೆ ನಾವು ಇನ್ನೊಂದು ಓಮಿನಿ ಕಾರ್ನ ಬೈ ಮಾಡಿದ್ವಿ.
ಹ್ಞೂ
ಸೊ ಮತ್ತು ಟ್ರೈನಿಂಗ್ ಹುಡುಗಿರಿಗೆ ಮತ್ತು ನಾವು ಇನ್ನೊಂದು ಮಾರುತಿ ಕಾರ್ನ ಬೈ ಮಾಡಿದ್ವಿ, ಮಾರುತಿ 800, it's for training ಅಂತ ಹೇಳಿ.
ಸೊ ನಾವು ದಿನೇ ದಿನೇ ನಮಗೆ ರಿಕ್ವೈರ್ಮೆಂಟ್ ಜಾಸ್ತಿ ಆಯಿತು, ನಮಗೆ ಡ್ರೈವರ್ಸ್ ಅವಶ್ಯಕತೆಯೂ ಜಾಸ್ತಿ ಆಯಿತು.
ಹ್ಞೂ
ನಾವು ಆವಾಗ ನಮಗೆ ಅನಿಸಿದ್ದು, ಅಭಯಾಶ್ರಮ ಅಬಲಾಶ್ರಮದಲ್ಲಿ ಹೆಣ್ಣು ಮಕ್ಕಳು, ನೊಂದು ಬೆಂದ ಹೆಣ್ಣು ಮಕ್ಕಳಿರ್ತಾರೆ, ಅವರಿಗೆ ನಾವು ಒಂದು ಸ್ವಲ್ಪ ಪುಷ್ ಕೊಟ್ಟರೆ ಆಕೆಗೆ ಆ ಧೈರ್ಯ ಇರುತ್ತೆ. ಜೀವನದಲ್ಲಿ ಎಲ್ಲವನ್ನೂ ನೋಡಿರ್ತಾಳೆ ಅವಳು ಬದುಕನ್ನು.
ಹೌದು,
ಆಕೆಗೆ ಒಂದು ಪುಷನ್ನು ಕೊಟ್ಟರೆ ಮನಸ್ಥಿತಿನೂ ಇರುತ್ತೆ, ಮತ್ತು ಆಕೆ ಅದರಿಂದ ಹೊರಗಡೆ ಬರೋಕ್ಕೆ ಆಕೆಗೊಂದು ಇದು ದಾರಿ.
ಏನು ಕೊಟ್ಟರೂ ಸ್ವೀಕಾರ ಮಾಡೋ ಮನಸ್ಥಿತಿನೂ ಬಂದಿರ್ತದೆ. ದಾರಿ.
ಸೊ ಆಕೆಗೆ ನಾವು ಕೊಡಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿ ಬಂತು. ಒಂದು 15 ಜನ ಒಟ್ಟಿಗೆ ಬಂದರು ಸರ್. 15 ಜನ ಬಂದರು. ನಾನು ಟ್ರೈನಿಂಗ್ ಹೆಂಗೆ ಕೊಡ್ತೀನಿ ಈಕೆಗೆ, ಅದು ಮತ್ತೆ ಪ್ರಶ್ನೆಯಾಗೇ ಉಳಿತು.
ಹ್ಞೂ
ಮಾರುತಿ ಡ್ರೈವಿಂಗ್ ಸ್ಕೂಲಿಗೆ ಹೋದ್ವಿ. ಮಾರುತಿ ಡ್ರೈವಿಂಗ್ ಸ್ಕೂಲಲ್ಲಿ ಹೋಗಿ ನಮ್ಗೆ ಈ ಥರ ಇಷ್ಟು ಜನ ಹೆಣ್ಮಕ್ಳು ಬರ್ತಾ ಇದ್ದಾರೆ, ನೀವು ಕಾರ್ಪೊರೇಟ್ ಆ್ಯಕ್ಟಿವಿಟೀಸಲ್ಲಿ ನೀವು ಹೇಗೆ ನಮಗೆ ಫ್ರೀ ಆಫ್ ಕಾಸ್ಟಲ್ಲಿ ಇಂಥ ಒಂದು ಸಮಾಜಕ್ಕೆ ನಾವು ಈ ಥರ ಮಾಡ್ತಾ ಇರೋದ್ರಿಂದ ನೀವು ನಮ್ಗೆ ಹೇಗೆ ಸಪೋರ್ಟ್ ಮಾಡ್ಬೋದು ಅಂತ ನಾವು ಕೇಳಿದ್ವಿ. ಓಕೆ ಮೇಡಮ್, ನಮಗೆ CSR scheme ಅಂತ ಹೇಳಿ ನಾವು ಮಾಡಿಕೊಡ್ತೀವಿ, 15 ಕ್ಲಾಸನ್ನು ನಾವು ಮಾಡ್ತೀವಿ ಅಂತ ಹೇಳಿದ್ರು. ಫಸ್ಟ್ ನನ್ನ ಎಕ್ಸ್ಪೀರಿಯನ್ಸ್ ಇತ್ತಲ್ಲ ಸರ್, 15 ದಿನದಲ್ಲಿ ಒಂದು ಹೆಣ್ಮಗು ಕಲಿತು ನಾವು ಡ್ರೈವ್ ಮಾಡಿ ನಾವು ರಸ್ತೆಯಲ್ಲಿ ಬರೋಕ್ಕಾಗಲ್ಲ.
ಕಲಿಯೋಕ್ಕೆ ಸಾಧ್ಯ ಇಲ್ಲ, ರಸ್ತೆಗೆ ಬರೋಕ್ಕೆ ಸಾಧ್ಯ ಇಲ್ಲ.
ಆ್ಯಂಡ್ ನಾವು ಅಂಥ ಹೆಣ್ಮಕ್ಳನ್ನ ತಂದಾಗ, ಈಗ ನಮ್ಮನೇಲಿ ಕಾರಿತ್ತು, ನಾನು ಕಲಿತೆ ಬೇಗ, ಅವತ್ತು ಅಲ್ಲಿ ಕಲಿತಿದ್ದೆ ಪ್ರಾಕ್ಟಿಕಲ್ಲು, ಇಲ್ಲಿ ಬಂದು ಮನೇಲಿ ಪ್ರಾಕ್ಟಿಕಲಾಗಿ ಓಡಿಸ್ತಾ ಇದ್ದೆ. ಬಟ್ ಆಕೆಗೆ ಏನು ಸಪೋರ್ಟ್ ಇದೆ ಅಂತ ಆಕೆ ಕಲಿತಾಳೆ?
ಹ್ಞೂ
ಆಕೆ ಜಸ್ಟ್ ಅದು ಥಿಯರಿ ಇರುತ್ತೆ, ಮತ್ತೊಂದು ಪ್ರಾಕ್ಟಿಕಲ್ 1 ಅವರ್ ಓಡಿಸ್ತಾಳೆ, ಅಲ್ಲಿ ಹೋಗಿ ಆಶ್ರಮದಲ್ಲಿ ಇರ್ತಾಳೆ, ಆಕೆ ಏನು ಕಲೀಲಿಕ್ಕಾಗದೇ ಇಲ್ಲ ಅದು ಅಂಥ ಸಂದರ್ಭ.
ಪ್ರಾಕ್ಟಿಕಲ್ಗೆ ಏನೂ ಇಲ್ಲ.
ಸರಿ, ಈ ಥರ 15 ಕ್ಲಾಸ್ ಆಗೋದಿಲ್ಲ, ನಾವು ಉನ್ನತಿ ಅಂತ ಒಂದು ಪ್ರೋಗ್ರಾಮ್ ಮಾಡೋಣ. ಉನ್ನತಿ ಅನ್ನೋ ಒಂದು ಪ್ರೋಗ್ರಾಮಲ್ಲಿ ಒಂದು 36 ಅವರ್ ಆಕೆಗೆ ಪ್ರಾಕ್ಟಿಕಲ್ ಟ್ರೈನಿಂಗ್ ಕೊಡೋಣ, 7 ಅವರ್ ಥಿಯರಿ ಕೊಡೋಣ, ಸಿಮ್ಯುಲೇಟರ್ ಕ್ಲಾಸಸ್ 6 ಅವರ್ ಮಾಡೋಣ.
ಹ್ಞೂ ಹ್ಞೂ
ಇಷ್ಟೆಲ್ಲ ನಾವು ಮಾಡಿದಾಗ ನಾವೇ ಕಸ್ಟಮೈಸ್ ಮಾಡಿದ್ವಿ ಸರ್, ಕೂತ್ಕೊಂಡು ರಿಕ್ವೆಸ್ಟ್ ಮಾಡಿದ್ವಿ.
ನೀವೇ ಕಸ್ಟಮೈಸ್ ಮಾಡಿದ್ರಿ ಅದನ್ನು? ಹ್ಞೂ
ಆಮೇಲೆ ಅವ್ರು ಹೇಳಿದರು, ಮೇಡಮ್ ಇದು ಕ್ಲಾಸಸ್ ತುಂಬ ಆಗುತ್ತೆ, ಇದಕ್ಕೆ ಫೈನಾನ್ಷಿಯಲಿ ತುಂಬಾ ಬೇಕಾಗುತ್ತೆ.
ಹ್ಞೂ
ನಾನು ಅಷ್ಟೊತ್ತಿಗೆ ಹೇಳಿದೆ ಸರ್, ಇಲ್ಲ ಸರ್, ಇದನ್ನು ಸ್ಟ್ರಾಂಗಾಗಿ ಇಟ್ಕೊಂಡು ಇದು ಒಂದು ಬ್ಯಾಚ್ ಕಂಪ್ಲೀಟ್ ಮಾಡೋಣ ನೋಡಿ, ನಿಮಗೂ ಹೇಗಿರುತ್ತೆ ಹೆಸರು, ರೆಸ್ಪಾನ್ಸ್ ಹೇಗಿರುತ್ತೆ ಅಂತ ನೋಡಿ.
ಹೆಸರು ಬರುತ್ತೆ,
ಇಂಥ ಹೆಣ್ಮಕ್ಳಿಗೆ ನಾವು ಒಂದು ಆಧಾರ ಸ್ತಂಭವಾಗಿ ನಿಂತ್ಕೊಂಡ್ರೆ ನಿಜವಾಗ್ಲೂ ಅವರ ಒಂದಿದು ನಿಮಗೆ ಗೆಲುವು ಸಿಗುತ್ತೆ ಸರ್ ನೋಡಿ ಅಂತ ಅಂದ್ಬಿಟ್ಟು ಡೆಲ್ಲಿ ಪೀಪಲ್ನೆಲ್ಲ ಕರೆದ್ರು, ಅವ್ರ ಹೆಡ್ನೆಲ್ಲ ಕರೆದ್ರು ಸರ್. ನಾನು ಮೀಟಿಂಗಿಗೆ ಹೋದೆ. ಮೀಟಿಂಗಿಗೆ ಹೋದಾಗ ನಾನು ಇದನ್ನೇ ಪ್ರೆಸೆಂಟ್ ಮಾಡಿದೆ, ಸರ್ ಈ ಥರ ಇದೆ ಸರ್, ಕಾನ್ಸೆಪ್ಟ್ ಈ ಥರ ಇದೆ, ಇದು ಈ ಥರ ಬರಬೇಕು ಅಂತಿದೆ, ನೋಡಿ ಸರ್ ಹೇಗೆ ಮಾಡ್ತೀರಾ ಅಂತ ಹೇಳಿ. ಅವರಿಗೆ ಇಷ್ಟ ಆಯಿತು ಸರ್. ಅವರು ಇಮಿಡಿಯೇಟಾಗಿ 50 ಅವರ್ಸ್ ಟ್ರೈನಿಂಗಿಗೆ ಸ್ಯಾಂಕ್ಷನ್ ಕೊಟ್ಟರು.
ಹ್ಞೂ
36 ಪ್ರಾಕ್ಟಿಕಲ್, ಅದು ಬಿಟ್ಟು ಮಿಕ್ಕಿದ್ದು ಸಿಮ್ಯುಲೇಟರು ಮತ್ತು ಥಿಯರಿ ಮತ್ತು ಅವರಿಗೆ ವೀಲ್ ಚೇಂಜಿಂಗು ಏನೇನು ಬೇಕೋ ಎಲ್ಲನೂ ಸೇರಿ ಒಂದು 50 ಅವರ್ಸ್ ಆಫ್ ಟ್ರೈನಿಂಗ್ ನಾವು ಮಾಡೋಣ ಮೇಡಮ್ ಫಸ್ಟ್ ಬ್ಯಾಚಲ್ಲಿ ಅಂತ ಹೇಳಿಬಿಟ್ಟು.
ಎಷ್ಟು ಜನರಿಗೆ ಮಾಡಿದರು?
ಸರ್ ಫಸ್ಟ್ ಬ್ಯಾಚಲ್ಲಿ ನಾವು 15 ಜನಕ್ಕೆ ಮಾಡಿದ್ವಿ.
ಹ್ಞೂ
ಬಟ್ ರೇಷಿಯೋ is less ಆ ಟೈಮಲ್ಲಿ. ನಾವು 15 ಮಾಡಿದರೆ 1 ಅಥವಾ 2 ಅಷ್ಟೇ.
ಹ್ಞೂ
ಸೊ ಅಂಥ ರೀತಿಯಲ್ಲಿ ನಾವು 150 ಜನ ಹೆಣ್ಮಕ್ಳಿಗೆ ಟ್ರೈನಿಂಗ್ ಶುರು ಮಾಡಿದ್ವಿ.
ಹ್ಞೂ
ಬಟ್ ಒಬ್ಬರೇ ನಾವು ಇದು ಮಾಡಲಿಲ್ಲ, ಮಾರುತಿಗೆ ಹೋದ್ವಿ, ಹೊಂಡೈಗೆ ಹೋದ್ವಿ, ಈ ಥರ 3-4 ಟ್ರೈನಿಂಗ್ ಇನ್ಸ್ಟಿಟ್ಯೂಟಲ್ಲಿ ನಾವು ಇದು ತೊಗೊಂಡು, ಯಾಕಂದರೆ ಏರಿಯಾ ವೈಸ್ ನಾವು ಮಾಡಬೇಕಾಗಿತ್ತು.
ಬೇರೆ ಬೇರೆ
ಈಗ ಕೆಲವೊಬ್ಬರು ಹೆಣ್ಮಕ್ಳು ಕೋರ್ಮಂಗ್ಲೆಯಿಂದ ಬರ್ತೀವಿ ಅಂದಾಗ ನಾವು ಅವ್ರಿಗೆ ಒಂದೇ ಕಡೆ ಬಂದು ಇಲ್ಲಿ ವಸಂತ ನಗರಲ್ಲಿ ತೊಗೊಳ್ಳಿ ಅಂತ ನಾವು ಹೇಳೋಕ್ಕಾಗ್ತಿರ್ಲಿಲ್ಲ, ಕೋರ್ಮಂಗ್ಲದಲ್ಲೇ ಕನೆಕ್ಟ್ ಮಾಡ್ತಾ ಇದ್ವಿ.
ಕೋರಮಂಗಲ.
ಇದೇ ಥರ ಒಂದು ಕಂಪ್ಲೀಟಾಗಿ ಕನೆಕ್ಟ್ ಮಾಡಿ ಅವ್ರನ್ನ ನಾವು ಸ್ಕಿಲ್ ಟೆಸ್ಟ್ ತೊಗೊಂಡು ಅವರಿಗೆ ಡ್ರೈವಿಂಗ್ನ ಮಾಡಿಕೊಡೋ ಒಂದು ಇದನ್ನು ಮಾಡಿದ್ವಿ.
ಸೊ ಇದಿಷ್ಟು 2015ರಿಂದ 2017 ತನಕನೂ 18 ತನಕನೂ ಬಂತು.
2 ವರ್ಷ 3 ವರ್ಷ ಆಯಿತು.
ಹೌದು ಸರ್. ಟ್ರೈನಿಂಗಲ್ಲಿ ಟ್ರೈನಿಂಗ್ ಒಂದು ಹೆಣ್ಣು ಮಗುಗೆ ನಾವು ಟ್ರೈನಿಂಗ್ ಮಾಡಬೇಕಾದ್ರೆ ಆಕೆಗೆ ನಾವು 6 ತಿಂಗಳ ಮೇಲೆ ಆಕೆಗೆ ನಾವು ಕಾನ್ಸಂಟ್ರೇಟ್ ಮಾಡಿ ಎಲ್ಲನೂ ಮಾಡಬೇಕಾಗಿತ್ತು. ಅಂದರೆ ಆಕೆಗೆ ಟ್ರೈನಿಂಗ್ ಕೊಡಬೇಕಾಗಿತ್ತು, ಆಕೆಗೆ ಬಿಹೇವಿಯರ್ ಹೇಳ್ಕೊಡ್ಬೇಕಾಗಿತ್ತು, ಹೇಗೆ how to attend the customers ಅನ್ನೋದು ಗೊತ್ತಾಗಬೇಕಾಗಿತ್ತು, ಒಂದು ಕಿಡ್ಸ್ನ ಯಾವ ಥರ ತೊಗೊಳ್ಬೇಕು ಅನ್ನೋದನ್ನು ಹೇಳ್ಕೊಡ್ಬೇಕಾಗಿತ್ತು. ಅದ್ರ ಜೊತೆಗೆ ಆ್ಯಂಡ್ರಾಯ್ಡ್ ಗೂಗಲ್ ಹೇಗೆ ಇದು ಮಾಡುತ್ತೆ ಅದ್ರ ಬಗ್ಗೆ ನಾವು ಟ್ರೈನಿಂಗ್ ಕೊಡಬೇಕಾಗಿತ್ತು. ಇದನ್ನೆಲ್ಲ ಕೊಟ್ಟು ಸ್ಪೀಕಿಂಗ್ ಇಂಗ್ಲೀಷ್ ಕ್ಲಾಸ್ ಕೂಡ ಕನೆಕ್ಟ್ ಮಾಡಿದ್ವಿ. ಆಕೆಗೆ ಒಂದು ಸ್ವಲ್ಪ ಮಟ್ಟದಲ್ಲಿ ಯಾವ ಅಟೆಂಡ್ ಮಾಡಲಿಕ್ಕೆ ಯಾವ ಥರ ಅಂತಂದು.
ಅಟೆಂಡ್ ಮಾಡಲಿಕ್ಕೆ.
ಅದ್ರ ಜೊತೆಗೆ ಸೆಲ್ಫ್ ಡಿಫೆನ್ಸ್ ನಿನ್ನನ್ನು ನೀನು ಒಂದು ಸ್ಟ್ರಾಂಗ್ ಅಂತ ಅಂದ್ಕೊಳ್ಳೋದಕ್ಕಲ್ಲ ಅಂದರೂ ನಿನಗೆ ಗೊತ್ತಿರೋ ಒಂದು ರೀತಿಯಲ್ಲಿ ನೀನು ಕಲಿಯುವಂಥ ಅವಶ್ಯಕತೆ ಇರೋದನ್ನು ನಾವು ಕಂಪ್ಲೀಟ್ ಮಾಡಿ.
ಅಲ್ಲ, ಅವ್ರಿಗೆ ಯಾಕೆ ಸೆಲ್ಫ್ ಡಿಫೆನ್ಸ್ ಬೇಕು ಹೇಳ್ರಿ? When they carry only women.
Exactly sir. But ಅದರಲ್ಲೂ ಒಂದೆರಡು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಇರುತ್ತೆ ಸರ್ ನಮಗೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೊಳ್ಳೋಕ್ಕೆ, ಯಾಕಂದರೆ ನಾವು ಸಮಾಜದಲ್ಲಿ ನಾವು ಹೋಗ್ತಾ ಇರೋದು ಒಬ್ಬರೇ ಆದರೂ ಹಿಂದ್ಗಡೆ ಒಬ್ಬರು ಇರೋದಾದರೂ ಹೊರಗಡೆ ಸುತ್ತಿನ ಪ್ರಪಂಚ ನಮ್ಗೆ ಅದೇ ಥರ ಇರೋದ್ರಿಂದ ಒಂದು ಸ್ವಲ್ಪ ಮಟ್ಟದಲ್ಲಿ ಕಲಿಬೇಕು, ಮತ್ತು ಚಾಣಾಕ್ಷತನನೂ ಅದರಲ್ಲಿ ಇಂಪಾರ್ಟೆಂಟ್ ಆಗುತ್ತೆ, ಯಾವ ರೀತಿ ಮಾಡಬೇಕು ಏನು ಮಾಡಬೇಕು ಅನ್ನೋದು. ಸೊ ಆ ರೀತಿಯಲ್ಲಿ ನಾವು ಇದನ್ನೆಲ್ಲ ಒಂದು ಒಂದು ಮಾಡೆಲ್ ಮಾಡಿಕೊಂಡು ಇದೇ ಈ ಥರ ಈ ರೀತಿ ನಾವು ಕಂಪ್ಲೀಟ್ ಮಾಡಬೇಕು ಅನ್ನೋ ಒಂದು ಸ್ಟ್ರಕ್ಚರ್ನ ರೂಪಿಸ್ಕೊಂಡ್ವಿ.
ಹ್ಞೂ
ಈ ಸ್ಟ್ರಕ್ಚರ್ನ ರೂಪಿಸ್ಕೊಂಡ್ಮೇಲೆ ಆಕೆಗೆ ನಾವು ಕಾರ್ಗಳನ್ನ ತೆಕ್ಕೊಡೋ ಒಂದು ರೀತಿ.
ಹ್ಞೂ
ಸೊ ನಾವೇನು ಮಾಡಿದ್ವಿ ಅಂದರೆ ಬಿಸ್ನೆಸ್ನ ಫಸ್ಟು ಡೆವಲಪ್ ಮಾಡ್ಕೊಂಡ್ವಿ.
ಹ್ಞೂ
ಸೊ ಸ್ಕೂಲ್ಸ್ ಆಯಿತು, ಸಾಫ್ಟ್ವೇರ್ ಕಂಪನೀಸ್ಗೆ ಹೋದ್ವಿ, ಪ್ರೆಗ್ನೆಂಟ್ ವಿಮೆನ್ಗೆ ಸಪ್ರೇಟಾಗಿ ಇಂಡಿವಿಜುವಲಿ ಸಪೋರ್ಟ್ ಕೊಡ್ತೀವಿ ಅಂತ ಹೇಳಿದ್ವಿ. ಆಮೇಲೆ ಸೀನಿಯರ್ ಸಿಟಿಸನ್ಸ್ ಸೊ ಅವರಿಗೆ ಕೊಡ್ತೀವಿ ಅಂತ ಹೇಳಿದ್ವಿ.
ಹ್ಞೂ
ಎಷ್ಟೋ ಜನ ಫಾರಿನ್ ಕಂಟ್ರೀಸಲ್ಲಿ ಇರ್ತಾರೆ, ಅವ್ರ ಪೇರೆಂಟ್ಸ್ ಇಲ್ಲಿರ್ತಾರೆ.
ಹ್ಞೂ
ಸೊ ಅವ್ರನ್ನ ಕನೆಕ್ಟ್ ಆಗಿ ಅವ್ರಿಗೆ ಟೆಂಪಲ್ಲು ಹೋಗೋದು ಅಥವಾ ಅವ್ರಿಗೆ ಮೆಡಿಕಲ್ ಟೆಸ್ಟಿಗೆ ಹೆಲ್ಪ್ ಮಾಡೋದು, ಈ ಥರ ಎಲ್ಲ ನಾವು ಮಾಡ್ಕೊಂತ ಹೋದ್ವಿ.
ಆನ್ಲೈನ್ ಸರ್ವಿಸ್ಸೇ.
Online service.
ಹ್ಞೂ
ಸೊ ನಾವು ವೆಬ್ಸೈಟ್ನ ಕ್ರಿಯೇಟ್ ಮಾಡಿದ್ವಿ. ವೆಬ್ಸೈಟಲ್ಲಿ ಯಾರು ಬೇಕಾದ್ರೂ ಬುಕ್ ಮಾಡ್ಬೋದಿತ್ತು. So first customer is Kishore Nath ಅಂತ ಹೇಳಿ ಕೆನಡಾ ಕಸ್ಟಮರ್.
ಹ್ಞೂ
ಅವ್ರ ತಾಯಿಯವರು ಬಂದು ಇಲ್ಲೇ ಬ್ಯಾಂಗ್ಳೂರಲ್ಲಿ ಪೀಣ್ಯಾದಲ್ಲಿದ್ದರು.
ಹ್ಞೂ
ಅವರು ಸೋಮೇಶ್ವರ ಟೆಂಪಲ್ ಇಂದಿರಾನಗರಲ್ಲಿರೋ ಟೆಂಪಲ್ಗೆ ಟ್ರಸ್ಟಿ.
ಹ್ಞೂ
ಆ್ಯಂಡ್ ಅವರಿಗೆ ಮೆಮೊರಿ ಸ್ವಲ್ಪ ಮರ್ತು ಹೋಗುವಂಥದ್ದು.
ಲಾಸ್ ಆಗಿತ್ತು.
ತನಗೆ ಲಾಸ್ ಅಂತ ಹೇಳೋದಕ್ಕಿಂತ ಆಕೆಗೆ ಕರ್ಕೊಂಡು ಹೋಗುವಾಗ ಜ್ಞಾಪಕ ಇರುತ್ತೆ, ಆಮೇಲೆ ಎಲ್ಲಿದ್ದೀನಿ ಅನ್ನೋದು ಜ್ಞಾಪಕ ಇರಲ್ಲ.
ಹ್ಞೂ.
ಸೊ ಈ ಕೇರಿಂಗ್ ನಮಗಿದೊಂದು ಹೊಸ ವಿಷಯ ಆಗಿತ್ತು. He said that ನೀವು ಇದನ್ನು ಮಾಡ್ಕೊಡೋಕ್ಕಾಗತ್ತಾ ಅಂತ, ಪಿಕಪ್ಪು ಡ್ರಾಪು ಎರಡೂ ಮಾಡಬೇಕು, ಮತ್ತು ಕೇರ್ಟೇಕರ್ ಇರ್ತಾರೆ ಅವ್ರ ಜೊತೆ ಅಂತ ಹೇಳಿ. ಅದನ್ನು ನಾವು ಒಪ್ಕೊಂಡ್ವಿ ಸರ್, ಫಸ್ಟೇ ಅದನ್ನು ಒಪ್ಕೊಂಡ್ವಿ. So he's the first customer. ಅವ್ರು ಇವತ್ತು ತನಕ ನಮ್ಮ ಬ್ಯಾಂಕ್ ಗೋಪಿಂಕಿಗೆ ವೆಲ್ವಿಷರ್ ಆಗಿ ನಮ್ಮದು ಪ್ರತಿಯೊಂದಕ್ಕೂ ಕೆನಡಾಯಿಂದನೇ ಸಪೋರ್ಟ್ ಮಾಡ್ತಾರೆ.